ಯಾರು ಸಾಯಂಗಿಲ್ಲ. ನಮ್ಮಪ್ಪ ಹಾಕಿದ ವಿಷದ ಬುತ್ತಿ ಗಂಟು ಮನೆಗಿಟ್ಟು ಬಂದು ಬ್ಯಾರೆ ಬುತ್ತಿ ಗಂಟು ತಂದೆಯವ್ರ ಕೈಯಾಗ ಕೊಡ್ತೀನಿ.
ರಚ್ಚು ರಚ್ಚು ರಚ್ಚು, ಎಂತ ಖುಷಿ ವಿಚಾರ ಹೇಳ್ದಲ್ಲ. ಈ ಸಮಯದಲ್ಲಿ ನಿಂಗೆ ಏನ್ ಕೊಡ್ಲಿ?
ನೀವು ನನಗೆ ಏನೇನೇನೇನೇನು ಕೊಡೋದು ಬ್ಯಾಡ್ರಿ ಅವ. ನಿಮಗೇನ್ರ ಕೊಡ್ಬೇಕು ಅನ್ಸಿದ್ರ ಸಟ್ನ ನಿಮ್ಮ ನಡ ನಮ್ಮ ದನಿಯರ ಕೈಯಾಗ ಕೊಡ್ರಿ.
ಪಾಪ ಚಿಕ್ಕ ಮಗು, ಅವಳ ನಡನು ಮುಟ್ಟೋದ್ ಬಿಟ್ಟಿಲ್ವಾ?
ಅವನ ಆಕಿ ಸಣ್ಣಕ್ಕಿದ್ದಾಗಿಂದ ನಮ್ಮ ಮನ್ಯಾಗ ಆಡಿ ಹುಟ್ಟಿ ಬೆಳೆದಾಳ. ಹಿಂಗಾಗಿ ಒಂದ ಸಲ ಸಲಿಗಿಂದ ಹಿಡ್ದೀನಿ. ಆಕಿ ನಮ್ ತಂಗಿದ್ದಂಗವ್ವ.
ಹ್ಞೂನಪ್ಪ, ನೀನು ನಮ್ಮ ಅಣ್ಣ ಇದ್ದಂಗಪ್ಪ. ಏನು ಗಟ್ಟಾಗಿ ಹಿಡ್ಕೋರಿ, ಬಿಡ್ಬ್ಯಾಡ್ರಿ. ಅಲ್ಲಿ ದನಿಯರ್ ನೋಡ್ರಿ. ಯಪ್ಪ, ಅಲ್ಲಿ ನೋಡ್ರಿ, ಕೈ ಬಿರ್ಸೋರು ಬಂದ್ರು. ಯಪ್ಪ, ಇನ್ನು ನಾನು ನಿಂದ್ರಂಗಿಲ್ಲಪ್ಪ, ಹೊಕ್ಕಿನ.
ವಿಕಿ, ಅವಳ ಕೈ ಬಿಡು, ಕಳಿಸಿ ಮನೆಗಿನ.
ಏ, ಇವಳು ಕೈ ಬಿಡು ಅಂತ ಹೇಳೋದಕ್ಕೆ ನೀನಾರು ಆಕಸ್ಮಿಕ ಹೀರೋ?
ಏ, ನಾನ್ ನಿಮ್ಮ ಅಣ್ಣ, ತಂದೆ ಸ್ಥಾನ ನಿಂತು ಹೇಳಕತ್ತೀನಿ, ಕೈ ಬಿಡು, ಮನಿ ಕಳಿಸು.
ಒಂದ್ ವೇಳೆ ನನ್ನ ತಂದೆ ಏನಾದ್ರೂ ಬದುಕಿದ್ರೆ ಅವನನ್ನ ಸಾಯಿಸಿ ಆದ್ರೂ ಈ ಕೈ ಹೀಗೆ ಹಿಡ್ಕೋತಾ ಇದ್ದೆ.
ವಿಕ್ಕಿ ವಿಕ್ಕಿ, ಹಟಕ್ ಬಿದ್ದು ಹಾಳಾಗ್ಬೇಡು. ಇವರನ್ನ ನಮ್ಮ ಮನೆಗೆ ಬಂದು ನಿನ್ನನ್ನ ಕೊಲೆ ಮಾಡ್ತೀನಿ, ಕೊಲೆ ಬೆದರಿಕೆ ಹಾಕೋಗ್ಯಾನ. ಕೊಲೆ ಮಾಡೋ ಪ್ರಯತ್ನದಾಗ ಅದಾನವ.
ಮಾವ, ಈಗ್ಲಾದ್ರೂ ನಮ್ಮಣ್ಣ ಪ್ರಯತ್ನ ಬಿಟ್ಟಾನ ಅಂತ ತಿಳ್ಕೊಂಡೇನು?
ಅಂದ್ರ?
ವಿಕ್ಕಿ ಮಾವ ಉಣ್ಣು ಊಟದಾಗ ನಮ್ಮಣ್ಣ ವಿಷ ಬೆರೆಸಿದ್ದ. ಇನ್ನೇನಾದ್ರೂ ಹೆಚ್ಚು ಕಮ್ಮಿ ಆದಿತ್ತಂತ ಓಡಿ ಬಂದೆ ತಡಿಯಾಕ.
ಓಡಿ.
ಹೌದು ರೀ, ರಚ್ಚು ಬಂದು ವಿಷಯದ ಬುತ್ತಿಯನ್ನು ತೆಗೆದಿಟ್ಟು ಬೇರೊಂದು ಬುತ್ತಿ ತರಲಿಲ್ಲ ಅಂದ್ರೆ ಇವತ್ತು ನಾನು ನಮ್ಮ ವಿಕ್ಕಿ ಹೆಣ ನೋಡ್ಬೇಕಾಗಿತ್ತು. ಅದಕ್ಕಾಗಿ ಹೇಳ್ತಾ ಇದ್ದೀನಿ ರೀ, ಆದಷ್ಟು ಬೇಗ ಇವರಿಬ್ರು ಮದುವೆ ಮಾಡ್ಬಿಡಿ ಅಂತ.
ಅತ್ತಿಗೆ, ನೀ ಮಾತು ಕೊಟ್ಟೆ ಅಂದ್ರೆ ಅದನ್ನ ಒಟ್ಟ ತಪ್ಪಂಗಿಲ್ಲವ.
ಹೇಳಪ್ಪ. ನಾ ತಪ್ಪುದಿಲ್ಲ.
ಅದಕ್ಕೆ ಈಗ ಸಿಂಗಲ್ ಇದ್ದವನ ಮಿಂಗಲ್ ಮಾಡ್ದಿಲ್ಲ, ಆ ದೇವ್ರ ನೀನ್ ಜಲ್ದಿ ಒಳ್ಳೆ.
ನಾ ಮಿಂಗಲ್ ಮಾಡ್ಲಿಕ್ಕ ಬನಶಂಕರ ನೀ ಎಷ್ಟ್ ಡಿಂಗಲ್ ಮಾಡ್ತಿದ್ಯಾ?
ಏಯ್, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಇದ್ದಿಬ್ಬರು ತಂಗಿ ಒಳಗ ಒಬ್ಬಕಿನ ಕಳ್ಕೊಂಡಿದ್ದಾಗಿದೆ, ಇನ್ನು ಈ ತಂಗಿನ ಕಳ್ಕೊಳ್ಳಕ್ಕೆ ನನಗಿಷ್ಟ ಇಲ್ಲ. ವಿಕಿ, ಇಷ್ಟಕ್ಕೆಲ್ಲ ನೀನೇ ಕಾರಣ. ನಿನ್ನನ್ನ.
ಆಸೆ ಎಂಬುದು ಬಾಳಿನ ಮೂಲ, ದುರಾಸೆ ಎಂಬುದು.